Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ ಇಪ್ಪತ್ತೆರಡನೆಯ ಅಧ್ಯಾಯ. ಪುರಂಜಯನಿಂದ ಕಾರ್ತಿಕ ಹುಣ್ಣಿಮೆ ವ್ರತಾಚರಣೆ. ಪುರಂಜಯನು ವಸಿಷ್ಠರು ಹೇಳಿದ ಪ್ರಕಾರವಾಗಿ ಕಾರ್ತಿಕ ಹುಣ್ಣಿಮೆಯ ದಿನ ಶುಚಿಭೂತನಾಗಿ ದೇವಾಲಯಕ್ಕೆ ಹೋಗಿ ಶ್ರೀಮನ್ನಾರಾಯಣನಿಗೆ ಷೋಡೋಪಚಾರಗಳಿಂದ ಪೂಜೆ ಸಲ್ಲಿಸಿ ಶ್ರೀಹರಿಯನ್ನು ಗಾನ ಮಾಡಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಸೂರ್ಯೋದಯವಾದೊಡನೆ ನದಿಗೆ ತೆರಳಿ ಸ್ನಾನ ಮಾಡಿ ತನ್ನ ಮನೆಗೆ ಹಿಂದಿರುಗಿದನು. ಆ ಸಮಯದಲ್ಲಿ ವಿಷ್ಣು ಭಕ್ತನಾದ ಒಬ್ಬ ವೃದ್ಧ ಬ್ರಾಹ್ಮಣನು ಕೊರಳ ತುಂಬ ತುಳಸಿ ಹಾರ ಧರಿಸಿ ಪುರಂಜಯನನ್ನು ಸಮೀಪಿಸಿ, ರಾಜ, ಚಿಂತಿಸಬೇಡ, ನೀನು ತಕ್ಷಣವೇ ಸೈನ್ಯವನ್ನೆಲ್ಲ ಒಟ್ಟುಗೂಡಿಸಿಕೊಂಡು ಯುದ್ಧ ಸನ್ನದ್ಧನಾಗಿ ನಿನ್ನ ಶತ್ರುರಾಜನೊಂದಿಗೆ ಹೋರಾಟ ನಡೆಸು, ನಿನ್ನ ರಾಜ್ಯ ನಿನಗೆ ದಕ್ಕುತ್ತದೆ ಎಂದು ಹರಸಿ ಅದೃಶ್ಯನಾದನು. ಈತನ್ಯಾರೋ ಮಹಾನುಭಾವನಂತಿದ್ದಾನೆಂದುಕೊಂಡು ಆ ವೃದ್ಧನ ಮಾತುಗಳನ್ನು ನಂಬಿ ಯುದ್ಧ ಸನ್ನದ್ಧನಾಗಿ ಶತ್ರುರಾಜರೊಂದಿಗೆ ಘೋರ ಹೋರಾಟ ನಡೆಸಿದನು. ಏಟು ತಿಂದು ಕ್ರೋಧಗೊಂಡಿದ್ದ ಪುರಂಜಯನ ಸೈನ್ಯದ ಧಾಟಿಗೆ ಶತ್ರುರಾಜರ ಸೈನ್ಯ ಎದುರಿಸಲಾಗದೆ ಹೋಯಿತು. ಅದೂ ಅಲ್ಲದೆ ಶ್ರೀಮನ್ನಾರಾಯಣನು ಪುರಂಜಯನ ವಿಜಯಕ್ಕೆ ಎಲ್ಲ ರೀತಿಗಳಲ್ಲೂ ಸಹಾಯ ಮಾಡಿದನು. ಆ ಯುದ್ಧದಲ್ಲಿ ಕಾಂಬೋಜಾದಿ ಭೂಪಾಲರು ಸೋತು ಹೋಗಿ ಪುರಂಜಯ ರಕ್ಷಿಸು ರಕ್ಷಿಸು ಎಂದು ಕೂಗು ಹಾಕುತ್ತಾ ಓಡಿ ಹೋದರು. ಪುರಂಜಯನು ವಿಜಯಿಯಾಗಿ ತನ್ನ ರಾಜ್ಯವನ್ನು ಮತ್ತೆ ಪಡೆದುಕೊಂಡನು. ಶ್ರೀಮನ್ನಾರಾಯಣನ ಕಟಾಕ್ಷಕ್ಕೆ ಪಾತ್ರರಾದವರಿಗೆ ಶತ್ರುಭಯವಾದೀತೆ? ವಿಷ ಕುಡಿದರೂ ಅಮೃತವೇ ಆಗುತ್ತದೆ. ಪ್ರಹ್ಲಾದನಿಗೆ ತಂದೆ ವಿಷವನ್ನು ಕೊಟ್ಟಾಗ ಶ್ರೀಹರಿ ಎಂದು ಪ್ರಾರ್ಥಿಸಿ ಕುಡಿದೊಡನೆ ಅಮೃತವಾಯಿತಲ್ಲ. ಶ್ರೀಹರಿ ಕೃಪೆಯಿಂದ ಸೂರ್ಯಚಂದ್ರರು ಇರುವವರೆಗೂ ಧ್ರುವನು ಚಿರಂಜೀವಿಯೇ. ಹರಿನಾಮ ಸ್ಮರಣೆ ಮಾಡಿದವರಿಗೆ ಶತ್ರುವು ಮಿತ್ರನಾಗುತ್ತಾನೆ. ಅಧರ್ಮ ಧರ್ಮವಾಗಿ ಬದಲಾಗುತ್ತದೆ. ದೈವಾನುಗ್ರಹ ಇಲ್ಲದವರಿಗೆ ಧರ್ಮವೇ ಅಧರ್ಮವಾಗುವುದು. ಹಗ್ಗ ಹಾವಾಗಿ ಕಚ್ಚುತ್ತದೆ. ಕಾರ್ತಿಕ ಮಾಸವೆಲ್ಲ ನದಿ ಸ್ನಾನ ಮಾಡಿ ದೇವಾಲಯದಲ್ಲಿ ಜ್ಯೋತಿ ಬೆಳಗಿ ದೀಪೋತ್ಸವ ಏರ್ಪಡಿಸಿದರೆ ಸಕಲ ವಿಪತ್ತುಗಳು ಪರಿಹಾರವಾಗುವುದು, ಎಲ್ಲ ಸೌಖ್ಯಗಳು ಕೂಡಿಬರುವುದು. ವಿಷ್ಣು ಭಕ್ತಿಯುಳ್ಳವರಾಗಿ ಶ್ರದ್ಧೆಯಿಂದ ಕಾರ್ತಿಕ ಮಾಸ ವ್ರತವನ್ನು ಮಾಡುವವರಿಗೆ ಯಾವ ಜಾತಿಯವರಿಗಾದರೂ ಪುಣ್ಯಫಲಗಳು ಸಮಾನವೇ. ಬ್ರಾಹ್ಮಣನಾಗಿ ಹುಟ್ಟಿ ಸಕಲ ಶಾಸ್ತ್ರಗಳನ್ನು ಓದಿಯೂ ಕೂಡ ವಿಷ್ಣು ಭಕ್ತಿ ಶೂನ್ಯವಾದಲ್ಲಿ ಶೂದ್ರಕುಲದೊಂದಿಗೆ ಸಮಾನವಾಗುವುದು.
ವೇದಾಧ್ಯಯನವನ್ನು ಮಾಡಿ ದೈವಭಕ್ತಿಯುಳ್ಳವನಾಗಿ karthika ವ್ರತಾನುಷ್ಠಾನ ತತ್ಪರನಾದ ವೈಷ್ಣವೋತ್ತಮನ ಹೃದಯ ಕಮಲದಲ್ಲಿ ಭಗವಂತನಿರುತ್ತಾನೆ. ಸಂಸಾರ ಸಾಗರವನ್ನು ದಾಟುವುದಕ್ಕೆ ದೈವಭಕ್ತಿಯೇ ಸಾಧನೆ. ಜಾತಿ ಭೇದಗಳೊಂದಿಗೆ ಪ್ರಮೇಯವಿಲ್ಲ. ವಿಷ್ಣು ಭಕ್ತಿ ಪ್ರಭಾವ ವರ್ಣನಾತೀತ. ವ್ಯಾಸ, ಅಂಬರೀಷ, ಶೌನಕಾದಿ ಮಹರ್ಷಿಗಳು ಮತ್ತೆಷ್ಟೋ ರಾಜಾದಿರಾಜರು ಸಹ ವಿಷ್ಣು ಭಕ್ತಿಯಿಂದ ಮುಕ್ತಿ ಪಡೆದರು. ಶ್ರೀಹರಿ ಭಕ್ತವತ್ಸಲ, ಸದಾ ಪುಣ್ಯಾತ್ಮರನ್ನು ಕಣ್ಣಿನ ರೆಪ್ಪೆಯಂತೆ ಕಾಪಾಡುತ್ತಿರುತ್ತಾನೆ. ಶ್ರೀಹರಿಯ ಭಕ್ತರು ಅನ್ಯೋನ್ಯ ಸಂಬಂಧಿಕರು. ಆದ್ದರಿಂದ ಲೋಕಪೋಷಕನು, ಪಾಲಕನು, ಭಕ್ತರಕ್ಷಕನು ಆದ ಆದಿನಾರಾಯಣನು ತನ್ನ ಭಕ್ತರಿಗೆ ಸದಾ ಸಂಪತ್ತನ್ನಿತ್ತು ಕಾಪಾಡುತ್ತಿರುತ್ತಾನೆ. ಶ್ರೀಮನ್ನಾರಾಯಣನು ಸರ್ವಾಂತರ್ಯಾಮಿ, ಕೋಟಿ ಸೂರ್ಯ ಭಗವಾನರ ತೇಜಸ್ಸುಳ್ಳವನು, ನಿರಾಕಾರನು, ನಿರ್ವಿಕಲ್ಪನು, ನಿತ್ಯಾನಂದನು, ನೀರಜಾಕ್ಷನು. ಹದಿನಾಲ್ಕು ಲೋಕಗಳನ್ನು ತನ್ನ ಉದರದಲ್ಲಿಟ್ಟುಕೊಂಡು ಕಾಪಾಡುತ್ತಿರುವ ಆದಿನಾರಾಯಣನು. ಅಂತಹ ಶ್ರೀಮನ್ನಾರಾಯಣನಿಗೆ ಅತಿ ಪ್ರಿಯವಾದ ಕಾರ್ತಿಕ ಮಾಸ ವ್ರತವನ್ನು ಭಕ್ತಿ ಶ್ರದ್ಧೆಗಳಿಂದ ಯಾರು ಮಾಡುತ್ತಾರೋ ಅವರ ಮನೆಯಲ್ಲಿ ಶ್ರೀ ಮಹಾವಿಷ್ಣು ಲಕ್ಷ್ಮೀ ಸಮೇತನಾಗಿ ನೆಲೆಸುತ್ತಾನೆ. ಆ ಮನೆ ಸಿರಿ ಸಂಪತ್ತುಗಳಿಂದ ಕಂಗೊಳಿಸುತ್ತದೆ. ಕಾರ್ತಿಕ ಮಾಸದಲ್ಲಿ ಪುರಾಣ ಪಠನವನ್ನು ಮಾಡಿದರೆ ಪಿತೃದೇವತೆಗಳು ಸಂತಸ ಪಡುತ್ತಾರೆ, ಅವರ ವಂಶವೆಲ್ಲ ಪಾವನವಾಗುವುದು, ಇದು ಖಂಡಿತ ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ ಇಪ್ಪತ್ತೆರಡನೇ ಅಧ್ಯಾಯವು ಮುಕ್ತಾಯವಾಯಿತು.